ಎಲ್ಲರಿಗೂ ನಮ್ಮ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ನಂದಿನಿ ಲೋಕೇಶ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ರಸಾಯನ ಮಾಡ್ತಾಯಿದ್ದೀನಿ ಸ್ನ್ಯಾಕ್ಸ್ಗೆ. ಬಾಳೆಹಣ್ಣು ಜಾಸ್ತಿ ಇತ್ತು, ಅದಕ್ಕೆ ಸಂಜೆ ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ. ನೋಡಿರಿ, 2 ಬಾಳೆಹಣ್ಣು ಗುಯ್ಕೊಂಡಿದ್ದೀನಿ. ಓಕೆ, ಅವಲಕ್ಕಿ ಅವಾಗೆ ನೆನಾಕಿದ್ದೆ. ಸ್ವಲ್ಪ ಜಾಸ್ತಿ ನೆನೆಯೋದೇನು ಬೇಡ, ನುಣ್ಣಗೆ ನೆಂದರೆ ಚೆನ್ನಾಗಿರೋಣ. ಕಾಲು ಭಾಗ ನೆಂದರೆ ಸಾಕು. ಅದಕ್ಕಿವಾಗ ಬೆಲ್ಲ ಹಾಕ್ಕೊಂಡಿದ್ದೀನಿ. ಇದು ನೋಡಿರಿ, ಇದು ಪ್ಯೂರ್ ಬೆಲ್ಲ, ಕಪ್ಪು ಬೆಲ್ಲ ಅಂತಾರಲ್ಲ, ಇದು ಪ್ಯೂರು. ಇಲ್ಲಿ ನಾವು ಭೂವರ ಸ್ವಾಮಿ ಹತ್ರ ಹೋಗಿದ್ವಿ, ಅಲ್ಲಿಂದ ತಂದಿರೋದು. ಆದಷ್ಟು ಎಲ್ಲ ಪ್ಯೂರ್ ಬೆಲ್ಲನೇ ಯೂಸ್ ಮಾಡಿರಿ. ಮಾಮೂಲಿ ಬಾಕ್ಸ್ ಬೆಲ್ಲ ಅವೆಲ್ಲ ಕೆಮಿಕಲ್ಸ್ ಎಲ್ಲ ಹಾಕಿರ್ತಾರೆ. ಸಕ್ಕರೆಕ್ಕಿಂತ ಬೆಟರು ಬೆಲ್ಲ. ನನ್ನ ಮಗಳು ದಾಳಿಂಬೆ ಬಿಡಿಸ್ಕೊಟ್ಲು, ನಾನು ಹಾಕಿಲ್ಲ ಅದರೊಳಗೆ. ಕಾಯಿ ಏಲಕ್ಕಿ ಪುಡಿ ಹಾಕಿ ರೆಡಿ ಆಯಿತು ರಸಾಯನ. ಇವಾಗ ಹಾಗೆ ರಸಾಯನ ಕೊಟ್ಟೆ, ಅವರು ತಿಂತಾಯಿದ್ರು. ಅಷ್ಟರಲ್ಲಿ ಹಾಲು ಸಾರು ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಈಗ ನೋಡಿರಿ, ಕಡಲೆಕಾಳು ಹಾಕಿ ನೋಡಿರಿ ಈ ಥರ ಹುರ್ಕೊಂಡು ಪಕ್ಕದಲ್ಲಿ ಇಟ್ಕೊಂಡು ಈಗ ನೋಡಿ ಈ ಥರ ಅಣ್ಣೆ ಸೊಪ್ಪನ್ನ ಬೇಯಿಸ್ಕೊಂಡು ಆರಿಸ್ಬೇಕು. ನೋಡಿ, ಅದೇ ಕುಕ್ಕರಲ್ಲಿ ಈಗ ಕಡಲೆಕಾಳು ಹುರಿದಿದ್ನಲ್ಲ ಅದು ಹಾಕ್ಕೊಂಡಿದ್ದೀನಿ. ಈಗ ತರಕಾರಿ ಹಾಕ್ಕೊಂಡು ಬೇಯಿಸ್ಕೊಬೇಕು. ನಾನು ಇಲ್ಲಿ 3 ಥರ ತೊಗೊಂಡಿದ್ದೀನಿ ತರಕಾರಿ: ಆಲೂಗಡ್ಡೆ, ಬದನೆಕಾಯಿ, ಸೋರೆಕಾಯಿ. ನೀವು ಬೇಕಂದರೆ ಹೀರೆಕಾಯಿ, ಹುಳ್ಳಿಕಾಯಿ ಹಾಕ್ಕೊಳ್ಬೋದು. ನೋಡಿ, ಈ ಥರ ಹಾಕ್ಕೊಂಡು ಇದಕ್ಕೆ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಬೇಕು. ಚೆನ್ನಾಗಿ ಹಿಡಿಯುತ್ತೆ ಉಪ್ಪು, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇವಾಗ ಉಪ್ಪು ಹಾಕಿಲ್ಲ ಅಂದರೆ ಸಾಂಬಾರಲ್ಲೆಲ್ಲ ಸಪ್ಪೆ ಸಪ್ಪೆ ಅನಿಸ್ತಾ ಇರುತ್ತೆ ತರಕಾರಿ. ನೋಡಿ, ಈಗ ಕುಕ್ಕರ್ ಮುಚ್ಚಳ ಹಾಕಿ ವಿಸಿಲ್ ಹಾಕಿರಿ, ಒಂದು ಕೂಗು ಬರಬೇಕು. ಒಂದು ಕೂಗ್ತು, ಆಫ್ ಮಾಡ್ತಾಯಿದ್ದೀನಿ. ಇದು ಆರೋ ಅಷ್ಟರಲ್ಲಿ ನಾವು ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಒಂದು ಜಾರಿಗೆ ಕಾಯಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಮೆಣಸು, ಸ್ವಲ್ಪ ಜೀರಿಗೆ ಹಾಕ್ಕೊಳ್ಬೇಕು. ಈ ವೆದರ್ಗೆ ನೋಡಿರಿ, ಮೆಣಸು ಜೀರಿಗೆ ಎಲ್ಲ ಹಾಕ್ಕೊಂಡು ಸಾಂಬಾರು ಮಾಡಿದ್ರೆ ತುಂಬ ಒಳ್ಳೆಯದು. ಈ ಒಂದು ಅರ್ಧ ಟೀ ಸ್ಪೂನಷ್ಟು ಅಕ್ಕಿ ನೆನೆಹಾಕಿದ್ದೆ, ಅದನ್ನು ಹಾಕ್ಕೊತಾ ಇದ್ದೀನಿ. ಬೇಕಂದರೆ ಪುಡಿ ಇರೋರು, ಅಕ್ಕಿ ಹಿಟ್ಟು ಪುಡಿ ಇರೋರು ಹಾಕ್ಕೊಬೋದು. ಒಂದು ಅರ್ಧ ಸ್ಪೂನು, ಒಂದು ಸ್ಪೂನಷ್ಟು ಹಾಕ್ಕೊಬೋದು, ಅಷ್ಟೇ ಸಾಕು. ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ, ಬರೀ ಖಾರದ ಪುಡಿ. ನೀವು ಬೇಕಂದರೆ ಮೆಣಸಿನ್ಕಾಯಿನ ಹುರಿದ್ಬಿಟ್ಟು ಹಾಕ್ಕೊಬೋದು. ಬೆಳ್ಳುಳ್ಳಿ ಒಂದೆರಡು ಗಡ್ಡೆ ಈರುಳ್ಳಿ ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀನಿ. ನೋಡಿರಿ, ಆಯ್ತು. ಈಗ ಒಂದು ಪಾತ್ರೆ ಇಟ್ಕೊಂಡು ಹಾಕ್ಕೊತಾ ಇದ್ದೀನಿ ಅದನ್ನು ರುಬ್ಬಿರೋದನ್ನು. ನೋಡಿರಿ, ಅಣ್ಣೆ ಸೊಪ್ಪು ಅಣ್ಣೆ ಸೊಪ್ಪನ್ನ ನೋಡಿ ಈ ಥರ ಬೇಯಿಸ್ಕೊಂಡು ಚೆನ್ನಾಗಿ ಟೈಟ್ ಗಿಂಡ್ಕೊಂಡು ಹಾಕ್ಕೊಬೇಕು, ಇಲ್ಲಾಂದರೆ ಸಾಂಬಾರು ಕಸರೆ ಬರುತ್ತೆ. ನಾನು ಮಾಡೋ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಅನಿಸಿಕೆನ ನನ್ನ ಹತ್ರ ಹಂಚ್ಕೊಳ್ಳಿ ಕಮೆಂಟ್ ಮುಖಾಂತರ. ನೋಡ್ರಿ, ಇದನ್ನು ನುಣ್ಣಗೆ ರುಬ್ಕೊಬೇಕು. ನಮ್ಮ ಕಡೆ ಹೊಲದಲ್ಲೆಲ್ಲ ಇದು ಇವಾಗ ಸಿಗೋದು. ನೋಡಿ, ಈ ಥರ ಪೇಸ್ಟ್ ಮಾಡ್ಕೊಬೇಕು. ಅದನ್ನು ಪೇಸ್ಟನ್ನು ಹಾಕ್ಕೊಂಡು ಈಗ ತರಕಾರಿಯನ್ನು ಹಾಕ್ಕೊಬೇಕು. ಬೇಯಿಸಿರೋ ತರಕಾರಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇವಾಗೇನೆ ಇವಾಗ ತರಕಾರಿಗೆ ಹಾಕಿದ್ವಲ್ಲ, ಉಪ್ಪು ನೋಡ್ಕೊಂಡು ಇವಾಗ ಹಾಕ್ಕೊಳ್ಬೇಕು. ನೋಡಿ, ಇದು ಚೆನ್ನಾಗಿ ಕುದಿಬೇಕು. ಮಸಾಲೆ ಗಮಲ ಹೋಗೋ ಥರ ನೀಟಾಗಿ ಕುದಿಬೇಕು. ನಾನು ನಿನ್ನೆ ಕೇಳಿದ್ದು ಒಟ್ಟಿಗೆ ಸುತ್ತಮುತ್ತ ಗರಿಕೆ ನಡುವೆ ಕುಡಿಕೆ, ಅದಕ್ಕೆ ಆನ್ಸರ್ ಕಣ್ಣು. ನೋಡಿ, ಇದು ಸಾಂಬಾರು ಕಾಯ್ತಾ ಇದೆ, ಚೆನ್ನಾಗಿ ಕುದ್ದಿದ್ದಾಯಿತು. ಆಫ್ ಮಾಡಿ, ಇಲ್ಲ ಕಮ್ಮಿ ಉರಿ ಇಟ್ಟು ನೋಡಿ ನಾನು ಹಸೆ ಹಾಲೆ ಹಾಕ್ತಾಯಿದ್ದೀನಿ. ನೀವು ಬೇಕಂದರೆ ಕಾಯಿಸಿದ ಹಾಲು ಹಾಕ್ಕೊಬೋದು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಒಂದ್ಸಲ ಕುದಿ ಬಂದಾದಮೇಲೆ ಹಂಗೆ ಆಫ್ ಮಾಡ್ತೀನಿ. ನೋಡಿ, ಒಂದು ಕುದಿ ಬಂತು. ಈಗ ಬೇಕಾದರೆ ಟೇಸ್ಟ್ ನೋಡಿಕೊಂಡು ಉಪ್ಪು ಖಾರ ನೋಡ್ಕೊಂಡು ಹಾಕ್ಕೊಬೋದು. ಆಫ್ ಮಾಡಿದೆ. ನೋಡಿ, ಇದು ಮೀಶೋದಲ್ಲಿ ಬುಕ್ ಮಾಡಿರೋದು ಸೀರೆ ಬಂದಿದೆ. ಸ್ಕೈ ಬ್ಲೂ ಕಲರ್ ಸೀರೆ, ಬಾರ್ಡ್ರೆಲ್ಲ ರೆಡ್ ಕಲರು, ಹಸುದು ಹೂವು ಎಲ್ಲ ಡ್ರಾಯಿಂಗ್ ಬಂದಿದೆ. ಚೆನ್ನಾಗಿದೆ ಸೀರೆ. ಫುಲ್ಲು ಸೀರೆ ಎಲ್ಲ ಹೀಗೆ ಇರೋದು. ನೋಡಿ, ಇದು ಪಲ್ಲು, ಇದು ರೆಡ್ ಕಲರ್ ಬ್ಲೌಸ್ ಬಂದಿರೋದು. ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೊಲ್ಕೊಬೇಕು ಅಂತ ಇದ್ದೀನಿ. ನೋಡಿ, ಇವತ್ತಿನ ಒಟ್ಟು ಬಿಳಿ ಲಂಗದ ಹುಡುಗಿ ಎಳೆದರೆ ಬರ್ತಾಳೆ, ಬಿಟ್ಟರೆ ಓಡ್ತಾಳೆ. ಪ್ಲೀಸ್ ಕಮೆಂಟ್ ಮುಖಾಂತರ ಆನ್ಸರ್ ಕೊಡಿ.